ಇದು ಹಳ್ಳಿ ಯಪ್ಪ, ನನ್ನ ಮಗ ಇಷ್ಟು ದೂರ ಬರಬೇಕು.
ಒಂದ್ ಗುಡ್ ನ್ಯೂಸ್ ಏನಂತಂದ್ರೆ
ತೇಜ ದಪ್ಪಗದಿರಿ.
ಕರ್ಕೊಂಡು ಹೋಗಿದ್ದಾಗಿತ್ತು. ಹಾಗೇನೆ ತುಂಬಾ ಚಂದ ಪೋಸ್ಟ್ ಕೊಡತ್ತೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು 10:45. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಾಗಿರತ್ತೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲಿದ್ದೀವಿ ಅಂತ. ಹೋಗ್ತಾ ಇರೋದು ಅಮ್ಮನ ಮನೆಗೆ. 6 ತಿಂಗಳಾಗಿತ್ತು. 6 ತಿಂಗಳ ನಂತರ ಅಮ್ಮನ ಮನೆಗೆ ಹೊರಟಿದ್ದೀನಿ. ಬಹಳಷ್ಟು ಜನ ಕೇಳ್ತಾ ಇದ್ರು, ಯಾವಾಗ ಹೋಗ್ತ್ರಿ ವಿದ್ಯಾ ಅಮ್ಮನ ಮನೆಗೆ, ಯಾವಾಗ ಹೋಗ್ತ್ರಿ ಅಂತ. ಅಂತೂ ಇಂತೂ ಇವತ್ತು ಕಾಲ ಕೂಡಿ ಬಂದಿದೆ, ಇವತ್ತು ಹೊರಟಿದೀವಿ. ನಿನ್ನೆನೆ ಪ್ಲಾನ್ ಮಾಡಿದ್ವಿ ರಾತ್ರಿ ಅಮ್ಮ ಮನೆಗೆ ಹೋಗಿ ಬರುವ, ತುಂಬಾ ದಿನಗಳಾಯ್ತು ಅಂತ. ಹೊರಡೋದಕ್ಕೆ 10:45. ಬೇಕ್ರಿ ಹೋಗಿ ತಿಂಡಿ ಎಲ್ಲ ತಗೊಂಡು ಇವಾಗ ಹೊರಟಿದೀವಿ ಸೀದಾ ಅಮ್ಮನ ಮನೆಗೇನೆ. ಎಲ್ಲೂ ಸ್ಟಾಪ್ ಇಲ್ಲ. ಏನ್ ಬಿಸ್ಲಂತೀರಿ, ಸಿಕ್ಕಾಪಟ್ಟೆ ಬಿಸಿಲು. ಹಾಯ್ ಮಾಡ್ರಿ. ನಮ್ ಲಗೇಜ್ ಎಲ್ಲ ಹಿಂದ್ಗಡೆ ಇದೆ. ತುಂಬಾ ದಿನಗಳ ನಂತರ ಹೊರಟಿದೀವಿ.
ಯಪ್ಪಾ ಬಿಸಿಲು.
ಏನ್ ಬಿಸ್ಲಂತೀರಿ, ಎಲ್ಲಾ ಕಡೆನೂ ಇದೇ ತರನಾ ಅಥವಾ ನಮ್ಮೂರಲ್ಲಿ ಈ ತರನಾ ಏನೋ ಗೊತ್ತಿಲ್ಲ.
ಹ್ಞೂ, ನಿಮ್ಮ ಅಮ್ಮನ ಮನೆಗೆ ಹೋಗಿ ನೋಡ್ಬೇಕು.
ಅಮ್ಮನ ಮನೆ ಕಡೆ ವಾತಾವರಣ ತಂಪೇ ಇದೆ.
ಹ್ಞೂ, ತಂಪಿತ್ತಲ್ಲ.
ಹೌದು, ಇಲ್ಲ ಬೇಡ ರೀ, ಮುಂದೋಗುವ.
ನಾವಿವಾಗ ಕಾಸರಕೋಡ್ ಹತ್ತತ್ರ ಇದೀವಿ. ಎಲ್ಲೂ ಕೂಡ ಸ್ಟಾಪ್ ಮಾಡಬಾರ್ದು ಅಂತ ಅನ್ಕೊಂಡಿದ್ವಿ. ಹಾಗೇನೆ ಗುಣವಂತೆ ಹತ್ತತ್ರ ನನ್ಗೆ ಬಾಯಾರಿಕೆ ಅಂತ ಅನ್ಸ್ತಾ ಇತ್ತು. ಏನಾದ್ರೂ ಕೋಲ್ಡ್ ಕುಡಿಬೇಕು ಅಂತ ಅನ್ಸ್ತಾ ಇತ್ತು. ಹಾಗೆ ನಾನು ಕೋಲ್ಡ್ ಕೂಡ ತಗೊಂಡೆ. ವಿಡಿಯೋ ಮಾಡ್ಲಿಲ್ಲ, ನಮ್ಮ ಮನೆಯವರು ಒಂದು ವಿಡಿಯೋ ಅಪ್ಲೋಡ್ ಹಾಕ್ತಾ ಇದ್ರು. ಹಾಗಾಗಿ ಇದ್ ಬಂದು ಅಮ್ಮನ ಮನೆಯ ರೂಟು. ಇಲ್ಲೆಲ್ಲ ಗದ್ದೆನ ಕೊಯ್ದು ಇಟ್ಟಿದ್ದಾರೆ. ಈ ಕಡೆ ಎಲ್ಲ ಗದ್ದೆ ಬೆಳೀತಾರೆ. ಗದ್ದೆ ಕೊಯ್ಲ ಕೂಡ ಆಗಿದೆ.
ನಮ್ಮ ಹೊನ್ನಾವರದಲ್ಲಿರೋ ರಸ್ತೆಗಿಂತ ಇವ್ರ ಊರಲ್ಲಿರೋ ಹಳ್ಳಿ ರಸ್ತೆನೇ ಚೆನ್ನಾಗಿದೆ.
ಚಂದ ಅದೆಯಾ?
ಹೌದು,
ನನ್ ಮದ್ವೆ ಆಗ್ಬೇಕಾದ್ರೆ ಹೆಂಗ ಅನ್ಸಿತ್ತು?
ಆವಾಗ ನಮ್ಮದೇ ಬೆಸ್ಟ್ ಇತ್ತು.
ಹಾ, ಇದು ಹಳ್ಳಿ ಬೇಡ ಅನ್ಸಿತ್ತಲ್ಲ?
ಇಲ್ಲ ಇಲ್ಲ, ನಮ್ಗೆ ಆಫ್ ರೋಡ್ ಬೆಸ್ಟ್.
ನಿಮ್ಗ ಅನ್ಸ್ಲಿಲ್ಲ ಆದ್ರೂ ಆಯಿಗ್ ಅನ್ಸಿತ್ತು, ಇದು ಹಳ್ಳಿ ಯಪ್ಪ, ನನ್ ಮಗ ಇಷ್ಟು ದೂರ ಬರ್ಬೇಕು ಬೇಡ. ಆಯಿ ಸುಮಾರು ದಿನ ವಿಚಾರ ಮಾಡ್ಲಿಲ್ವಾ?
ಹಾಂ, ಮಾಡಿದ್ರು.
ಇಲ್ಲಿ ಹುಡುಗಿ ನನ್ ಮಗಗ್ ತರ್ಬೇಕಾ ತರ್ಬೇಕಾ ನಿಜ ತಾನೆ?
ಹಾಗೇನಿಲ್ಲ, ಹುಡುಗಿ ಇಷ್ಟ ಆಗಿತ್ತು.
ಹಂಗಲ್ಲ, ಆಯಿ ಹೇಳಿರು ಒಂದೆರಡು ದಿನ ರಾತ್ರಿ ನಂಗೆ ನಿದ್ರಿನೇ ಬರ್ಲಿಲ್ಲ, ಹೆಂಗೋ ಇತ್ತು ಅಂದ್ರೆ.
ಹಾಂ,
ಆಗ ಹೋಲಿಸಿದ್ರೆ ಅಂದ್ರೆ ಈಗ ರಸ್ತೆ ಒಂದೇ ಅಲ್ಲ, ಬ್ರಿಡ್ಜ್ ಎಲ್ಲ ಆಗದಲ್ಲ ಅಲ್ಲಿ.
ಈಗ ಅಡ್ಡಿಲ್ಲ, ರಸ್ತೆ ಅಡ್ಡಿಲ್ಲ, ರಸ್ತೆ ಸರಿ ಇಲ್ಲ ಐತೆ. ಹಾಂ
ಅವಾಗ ಬ್ರಿಡ್ಜ್ ಎಲ್ಲ ಇರ್ಲಿಲ್ಲ, ಫುಲ್ಲು ಕಷ್ಟ ಇತ್ತು ಅವಾಗಿನ ಪರಿಸ್ಥಿತಿ ಎಲ್ಲ.
ಹಾಂ, ಹೌದು.
ರಸ್ತೆ ಇತ್ತು, ಆದ್ರೆ ಅರ್ಧ ಅರ್ಧಕ್ಕೆ ಇತ್ತು ಅಷ್ಟೇ, ಅಂದ್ರೆ ಆ ಕಡೆ ಎಲ್ಲ ಆಗಿರ್ಲಿಲ್ಲ.
ಹ್ಞೂ,
ಹೊಳೆ ಎಲ್ಲ ಹೆಂಗ್ ದಾಟಿದ್ರು? ಈಗಾದ್ರೂ ಒಂದೆರಡು ಬ್ರಿಡ್ಜ್ ಆಗತ್ತೆ ನಮ್ಮೂರು ಹೊಳೆ. ಎಲ್ಲೂ ಹೊಳೆ ದಾಟ್ಬೇಕು ಅನ್ನೋ ಕೆಲಸ ಇಲ್ಲ.
ನಮ್ಗಂತೂ ಅದೇ ಬೆಸ್ಟ್ ಆಗಿ ಅನಿಸ್ತೈತೆ. ಆಹಾ, ಎಂತ ಊರು ಅನಿಸ್ತೈತೆ.
ಹುಡುಗಿ ನೋಡಕ್ ಬಂದಾಗ ಆಯಿ ಹೇಳ್ತಿದ್ರು, ಇವ್ರಿಬ್ರು ಏನು ಕೂತ್ಕೊಂಡು ಡ್ರೈವಿಂಗ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಯ್ತು.
ಹಾ.
ಅವಾಗ ಓಮಿನಿ ಇತ್ತು, ಬಾಬಾ ಅವ್ರದ್ದು ಓಮಿನಿ, ಈಗಲೂ ಅದೇ ಓಮಿನಿನಲ್ಲಿ ಅಣ್ಣ ತಮ್ಮ ಆಚೆ ಈಚೆ ನೋಡ್ತಿ ಖುಷಿಲಿ.
ಖುಷಿಯಾಗಿ ಆಹಾ ಎಂತ ಪರಿಸರ ಆಹಾ ಅಂತ.
ನಂಗೆ ಹಿಂದ್ ಕೂತೊಳಗೆ ವಿಚಾರ ಅಂತ ಹೇಳ್ತಿದ್ರು, ಚಿಂತೆ ಎಲ್ಲ ಆಗಿತ್ತಂತೆ ಆಯಿಗೆ. ಮೊದ್ಲೇ ಹೇಳ್ತಿದ್ರು, ಈಗ ಹೇಳುದಿಲ್ಲ ಹಂಗಲ್ಲ.
ನಮ್ಮಿಬ್ರಿಗೂ ನೇಚರ್ ಅಂದ್ರೆ ತುಂಬಾ ಇಷ್ಟ. ಟ್ರೆಕ್ಕಿಂಗು, ವೈಲ್ಡು,
ಅಣ್ಣ ತಮ್ಗೆ ಅವರು ಅವ್ರು ಹೋಗುದೇ ಕಾಡು ಬೆಟ್ಟ ಎಲ್ಲ
ಕಾಡು ಬೆಟ್ಟ. ಅಪ್ಪು ಸರ್ ಹೆಂಗೆ ಟ್ರೆಕ್ಕಿಂಗ್ ಮಾಡೋದು ಇಷ್ಟ ಆಗಿತ್ತಲ್ಲ, ಹಾಗೆ ನಮಗೂ ಕಾಡು.
ನಂಗೆ ಈ ಬೆಟ್ಟ ಗುಡ್ಡ ಎಲ್ಲ ಬಿಟ್ಟು ದೊಡ್ಡ ದೊಡ್ಡ ಸಿಟಿ ಕರ್ಕೊಂಡು ಹೋದ್ರೆಲ್ಲ ನಂಗೆ ಇಷ್ಟ. ನಂಗೆ ಬೆಟ್ಟ ಗುಡ್ಡ ಎಲ್ಲ ಇಷ್ಟ
ನಮ್ಗೆ ಸಿಟಿಗಿಂತ ಇಂಥ ಕಾಡು ಎಲ್ಲ ಅಲ್ದಾಡೋದಂದ್ರೆ ಬೆಸ್ಟ್ ಖುಷಿ. ನಿಮಗೆಲ್ಲ ಯಾವ್ದು ಇಷ್ಟ? ಕಾಡು ಇಷ್ಟನಾ ಸಿಟಿ ಇಷ್ಟನಾ ಅಂತ ಕಮೆಂಟ್ ಮಾಡಿ.
ನಂಗೆ ಸಿಟಿ.
ನನಗೆ ನೇಚರ್, ಕಾಡು.
ಇನ್ನ ಒಂದ್ ಗುಡ್ ನ್ಯೂಸ್ ಏನಂತಂದ್ರೆ, ಇನ್ನ ಸ್ವಲ್ಪ ದಿನದಲ್ಲಿ ನಮ್ಮೂರಿಗೂ ಕೂಡ ನೆಟ್ವರ್ಕ್ ಬರುತ್ತೆ. ಮೊಬೈಲು ಇಲ್ಲಿ ನೆಟ್ವರ್ಕ್ ಇರ್ಲಿಲ್ಲ ಅಲ್ವಾ, ಎಲ್ಲಾರ್ ಮನೆಯಲ್ಲೂ ವೈಫೈ ಕನೆಕ್ಷನ್ ಹಾಕೊಂಡಿದ್ರು. ಇವಾಗ ಇಲ್ಲಿ ರಸ್ತೆ ಪಕ್ಕ ಎಲ್ಲಾನು ಅಗೀತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ ವೈರ್ ಹಾಕೋದಕ್ಕೆ, ಅಂದ್ರೆ ಮೊಬೈಲ್ ಟವರ್ ಆಗ್ತದೆ, ಹಾಗಾಗಿ ಇಲ್ಲೆಲ್ಲ ಅಗೀತಾ ಇದ್ದಾರೆ. ಬಸ್ ಕೂಡ ಬರ್ತಾ ಇಲ್ಲ ಇವಾಗ, ತುಂಬಾ ದಿನಗಳೇ ಆಯ್ತು. ನನ್ಗನ್ಸೋ ಪ್ರಕಾರ ಇನ್ನ ಒಂದು 6 ತಿಂಗಳಲ್ಲಿ ಇಲ್ಲಿ ಮೊಬೈಲ್ ಟವರ್ ಕೂಡ ಆಗತ್ತೆ. ಎಲ್ಲರಿಗೂ ಕೂಡ ಈ ಸಣ್ಣ ಮೊಬೈಲ್ ಎಲ್ಲ ಯೂಸ್ ಮಾಡೋದಕ್ಕೆ ಒಳ್ಳೆ ಆಗ್ತದೆ.
ಸೆಕೆಲ್ಲ ತೇಜ ತೇಜ ದಪ್ಪಾಗದೀರಿ.
ಹೌದು.
ಎಲ್ಲ ಹೋಯ್ತಿದ್ದೆ ಮಗ್ನೆ? ನೀನು ಹೋಯ್ತಿದ್ದೆ ಪೋಸ್ಟ್ ಆಫೀಸ್ಗೆ? ಎಲ್ಲ ಆಡುಕೊಳಗ್ ಹೋದ್ರು. ಎಷ್ಟೊತ್ತಿಗೆ ಬತ್ರು ಈಗ ಹೋಗಿ ಅವರು? ಈ ರೋಡಲ್ಲಿ ಗ್ಲಾಸ್ ಇಳಿಸ್ರೆ ಬಸ್ ಐತಲ್ಲ, ಧೂಳು ಇಳಿಸ್ತೇರಿ.
ಈಗ ಅಲ್ಲಿ ಇಳಿಸಿ, ಇಲ್ಲಿ ಒಂದು ಗಾಡಿ ಬರ್ತಿದೆ.
ನಾವು ಅಮ್ಮನ ಮನೆಗೆ ಬರ್ತಾ ಇದ್ವಿ ಅಲ್ವಾ, ಒಂದು 5 ನಿಮಿಷ ಇತ್ತಷ್ಟೇನೆ ammana mane ತಲುಪೋದಕ್ಕೆ. ಅಷ್ಟ್ರಲ್ಲಿ ಅಣ್ಣ ಮತ್ತೆ ಅಮ್ಮ ತೇಜಸ್ 3 ಜನನು ಹೊರಗಡೆ ಹೊರಟಿದ್ರು. ತೇಜಸ್ ನಮ್ಮನ್ ನೋಡಿದ್ದೆ, ನಾನ್ ಬರೋದಿಲ್ಲ, ನಾನ್ ವಾಪಸ್ ಮಾಮಿ ಜೊತೆ ಹೋಗ್ತೀನಿ ಅಂತ ಬಂದ. ಅಮ್ಮ ಆಸ್ಪತ್ರೆಗೆ ಹೊರಟಿದ್ರು, ಅಣ್ಣಗೂ ಕೂಡ ಕೆಲ್ಸ ಇತ್ತಂತೆ, ಹಾಗಾಗಿ ಎಲ್ಲರೂ ಸೇರ್ಕೊಂಡ್ ಹೊರಟಿದ್ರು. ಮನೆಯಲ್ಲಿ ಎಲ್ಲರೂ ಮಕ್ಳಿದ್ರೆ ಗಲಾಟೆ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ತೇಜಸ್ಗೆ ಕರ್ಕೊಂಡ್ ಹೋಗಿದ್ದಾಗಿತ್ತು. ಹಾಗೆ ನಮ್ ಜೊತೆ ವಾಪಸ್ ಬಂದ. ಅನುಶ್ರೀ ಕೂಡ ಬಂದಿದ್ದಾಳೆ. ಅನುಶ್ರೀ ಬಂದು ಒಂದು 4-5 ದಿನ ಆಯ್ತು. ನಾನ್ ಬಂದಿದ್ದೆ ಅನುಶ್ರೀಗೆ ಸ್ವಲ್ಪ ತಲೆ ಎಲ್ಲ ಬಾಚ್ಕೊಡ್ತಾ ಇದ್ದೆ. ಅದ್ಕೆ ಕೆಲ್ಸ ಮಾಡ್ತಾ ಇದ್ರು, ಒಳಗಡೆ ಅಡ್ಗೆ ಎಲ್ಲ ಮಾಡ್ತಾ ಇದ್ರು.
ಹಾಯ್ ಮಾಡು ಅನುಶ್ರೀ.
ಸ್ನಾನ ಮಾಡ್ಕೊಯ್ತದೆ.
ಕಲ್ಲೆಲ್ಲ ಬಿದ್ದು ಹೋಗೋದೆ ಅನುಶ್ರೀಗೆ.
ಎಷ್ಟನೇತಿಗೆ ನೀನು?
1.
ಒಂದನೆತ್ತಿ. ಅಣ್ಣ ಎಷ್ಟನೇ ಕ್ಲಾಸು?
4.
ಹ್ಞೂ. ಯಾವ ಶಾಲೆ?
ಕೆರವಳ್ಳಿ.
ಕೆರವಳ್ಳಿ
ಹ್ಞೂ.
ಮಸ್ತಿ ಬಂದಿದೆ ನಿಮ್ಗೆ, ಮಸ್ತಿ.
ಎಷ್ಟು ದಿನ ಆಯ್ತು ಉಳಿಯೋಕೆ ಬಂದು?
5 ದಿನ ಆಯ್ತಲ್ಲ ಮಗ, 5-6 ದಿನ ಆಯ್ತು.
6.
ಹ್ಞೂ. ಶಾಲೆ ಯಾವಾಗ ಸ್ಟಾರ್ಟು? ಯಾವಾಗ ಸ್ಟಾರ್ಟ್ ಶಾಲೆ?
ತನ್ವಿಗೆ ವಿಡಿಯೋನಲ್ಲಿ ತೋರ್ಸಿರ್ಲಿಲ್ಲ, ಏನಕ್ಕೆ ಅಂತಂದ್ರೆ ಅವಳು ಸ್ನಾನಕ್ ಹೋಗ್ಬೇಕು ಅಂತ ಹೋಗ್ತಾ ಇದ್ಲು, ಹಾಗಾಗಿ ತೋರ್ಸಿರ್ಲಿಲ್ಲ. ಅದಕ್ಕೆ ಮಕ್ಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ನಾನು ಕೂಡ ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು. ನಾವಿಬ್ರುನು ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಅದಕ್ಕೆ ಇಬ್ರಿಗೂನು ಸ್ನಾನ ಮಾಡಿಸ್ಕೊಂಡ್ ಬಂದ್ರು, ತನ್ವಿಗೆ ಮತ್ತೆ ಅನುಶ್ರೀಗೆ. ತುಂಬಾ ದಿನ ಆಗಿತ್ತಲ್ವಾ, ನೀವೆಲ್ಲರೂ ಅಮ್ಮನ ಮನೆಯ ವಿಡಿಯೋಸ್ ಅನ್ನ ಮಿಸ್ ಮಾಡ್ಕೊಳ್ತಾ ಇದ್ರಿ. ಬಹಳಷ್ಟು ಜನ ಕೇಳ್ತಾ ಇರ್ತಾ ಇದ್ರು ಯಾವಾಗ ಹೋಗ್ತೀರಿ ಅಂತ. ನಿಮ್ಮೆಲ್ಲರಿಗೂ ತುಂಬಾ ಖುಷಿ ಆಯ್ತು ಅಂತ ಅನ್ಕೊಂಡಿದೀನಿ. ಅಮ್ಮನ ಮನೆಯ ವ್ಲಾಗ್ಸು ಬರತ್ತೆ ಇನ್ನ ಸ್ವಲ್ಪ ದಿನ. ಅನುಶ್ರೀಗೆ ಸ್ನಾನ ಮಾಡ್ಕೊಂಡು ಕರ್ಕೊಂಡ್ ಬಂದ್ಬಿಟ್ರು. ನಾನು ಸ್ವಲ್ಪ ಕ್ರೀಮ್ ಎಲ್ಲ ಹಚ್ಬಿಟ್ಟು ಪೌಂಡ್ಸ್ ಎಲ್ಲ ಹಚ್ತಾ ಇದ್ದೆ. ಅವಳಿಗೆ ಮೇಕಪ್ ಮಾಡ್ಕೊಳ್ಳೋದಂತಂದ್ರೆಲ್ಲಾನು ತುಂಬಾನೇ ಇಷ್ಟ ಅನುಶ್ರೀಗೆ. ತನ್ವಿ ಕೂಡ ಓಡ್ಕೊಂಡ್ ಬಂದ್ಲು, ನನ್ಗೂ ಕೂಡ ಪೌಂಡ್ಸ್ ಎಲ್ಲ ಹಚ್ಚು ಮಾಮಿ ಅಂತ. ಅನುಶ್ರೀಗೆ ಹಚ್ಬಿಟ್ಟು ಆಮೇಲೆ ನಿನಗ್ ಹಚ್ಕೊಡ್ತೀನಿ ಅಂತ ಹೇಳ್ದೆ. ಅಲ್ಲೇ ನಿಂತ್ಕೊಂಡಿದ್ದಾಳೆ ಸುಮ್ನೆ. ಹೇಳಿದ್ದೆಲ್ಲ ಅವಳಿಗೆ ಅರ್ಥ ಆಗತ್ತೆ ಇವಾಗ, ಮುಂಚೆ ತರಲ್ಲ. ನಾವ್ ಏನೇ ಹೇಳಿದ್ರುನು ನಮ್ ಮಾತಿಗೆ ಉತ್ತರ ಕೊಡ್ತಾಳೆ ತನ್ವಿ. ನಮ್ಮನೆಯವರು ಹಾಗೆ ಕೊಟ್ಟಿಗೆಗೆ ಹೋಗ್ತಾ ಇದ್ದಾರೆ. ನಮ್ಮನೆ ಎಮ್ಮೆ ಇದು ಯಾವಾಗ್ಲೂನು ಮನೆ ಕಡೆನೆ ನೋಡ್ತಾನೆ ಇರತ್ತೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಓಪನ್ ಇದೆ, ಹಾಗಾಗಿ ಒಂದ್ ಎಮ್ಮೆ ಇದೆ, ಒಂದ್ ಹಸು ಇದೆ, ಒಂದು ಹಸುವಿನ ಕರು ಇದೆ. ಯಾವ್ದು ಕೂಡ ಇವಾಗ ಹಾಲ್ ಕೊಡ್ತಾ ಇಲ್ಲ. ಮತ್ತೆ ನೀವು ಹಾಲ್ ಕರೆಯುವಂತಹ ವಿಡಿಯೋಸ್ ಎಲ್ಲ ಹಾಕಿ ಅಂತ ಕೇಳ್ತೀರಿ, ಹಾಗಾಗಿ ಹೇಳ್ತಾ ಇರೋದು. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೊಟ್ಟಿಗೆ ಇದ್ದೇ ಇರತ್ತೆ. ಎಮ್ಮೆ ಹಸುನೆಲ್ಲ ಸಾಕ್ತಾರೆ. ಏನಕ್ಕೆ ಅಂತಂದ್ರೆ ತೋಟಕ್ಕೆಲ್ಲ ಗೊಬ್ಬರ ಹಾಕ್ಬೇಕಲ್ವಾ, ಹಾಗೇನೆ ಹಾಲು ಕೂಡ ಬೇಕಾಗತ್ತೆ ಟೀಗೆ ಅಂತ. ನಮ್ಮನೆ ಎಮ್ಮೆ ಕರು ತುಂಬಾ ಕಾಮಿಡಿ ಇದೆ. ವಿಡಿಯೋ ಎಲ್ಲ ಮಾಡ್ತಾರೆ ಅಂತಂದ್ರೆ ತುಂಬಾ ಚಂದ ಪೋಸ್ಟ್ ಕೊಡತ್ತೆ. ಇದಕ್ಕೆ ಒಂದು 3-4 ವರ್ಷ ಆಗಿರ್ಬಹುದು ಅಷ್ಟೇನೆ. ಹಾಗೆ ನಾನು ಅನುಶ್ರೀಗೆ ಸ್ಟಿಕ್ಕರ್ ಹಚ್ಚಿರ್ಲಿಲ್ಲ, ತಗೊಂಡ್ ಬರೋದಕ್ಕೆ ಅಂತ ಒಳಗಡೆ ಹೋಗಿದ್ದೆ. ತೇಜಸ್ ಮೊಬೈಲ್ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ದಾನೆ. ಅನುಶ್ರೀಗೆ ಟಿಕ್ಲಿ ಹಚ್ಕೊಟ್ಟೆ ಅಲ್ವಾ, ತನ್ವಿ ನನಗ್ ಬೇಡ ಮಾಮಿ ಅಂತ ಹೇಳ್ತಾ ಇದ್ಲು. ಅವಳಿಗೆ ಟಿಕ್ಲಿ ಎಲ್ಲ ಹಚ್ಕೊಳ್ಳೋದು, ಈ ಫ್ರಾಕ್ ಎಲ್ಲ ಹಾಕೊಳ್ಳೋದೆಲ್ಲ ಇಷ್ಟ ಆಗೋದಿಲ್ಲ. ಬರೇ ಪ್ಯಾಂಟ್ ಶರ್ಟ್ ಎಲ್ಲ ಹಾಕೊಳ್ಳೋದು, ಟೀ ಶರ್ಟ್ ಮತ್ತೆ ಶಾರ್ಟ್ಸ್ ಹಾಕೊಳ್ಳೋದು ಇಂಥದ್ ಮಾತ್ರ ಅವಳಿಗೆ ಇಷ್ಟ ಆಗೋದು. ಅಮ್ಮ ಮತ್ತೆ ಅಣ್ಣ ಇಬ್ರುನು ಕಾರಲ್ಲಿ ಹೋಗಿದ್ರು, ಹಾಗಾಗಿ ಟೂ ವೀಲರ್ ಇಲ್ಲೇ ಮನೆ ಹತ್ರ ನಿಲ್ಸಿಟ್ಟಿದ್ದಾರೆ. ಅದಕ್ಕೆ ನಾನ್ ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ರು. ಹಾಗಾಗಿ ನಾನು ಬದ್ನೆಕಾಯಿ ಗೊಜ್ಜು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೆ. ಅದಕ್ಕೆದು ಅಡ್ಗೆ ಕೆಲಸ ಎಲ್ಲ ಮುಗ್ದಿತ್ತು. ಕೊನೆಯಲ್ಲಿ ಬದ್ನೆಕಾಯಿ ಗೊಜ್ಜು ಮಾಡೋದೊಂದಿತ್ತು. ಬದ್ನೆಕಾಯಿನ ಸುಟ್ಬಿಟ್ಟಿಟ್ಟಿದ್ರು ಒಲೆನಲ್ಲಿ. ಕೆಂಡ ಇರತ್ತಲ್ವಾ, ಸಾಮಾನ್ಯವಾಗಿ ಹಳ್ಳಿ ಕಡೆ ಕೆಂಡದಲ್ಲೇ ಬದ್ನೆಕಾಯಿಯನ್ನ ಸುಡೋದು. ನಾವಾದ್ರೆ ಗ್ಯಾಸ್ ಒಲೆ ಮೇಲೆ ಬದ್ನೆಕಾಯಿಯನ್ನ ಸುಡ್ಬೇಕು. ಈರುಳ್ಳಿ, ಹಸಿಮೆಣಸು ಹಾಗೇನೆ ತೆಂಗಿನ ತುರಿ ಎಲ್ಲ ಹಾಕಿಟ್ಟಿದ್ದೆ ಒಂದು ಪಾತ್ರೆನಲ್ಲಿ. ಇವಾಗ ಕೊನೆಯಲ್ಲಿ ನಾನು ಬದ್ನೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ಗೊಜ್ಜನ್ನ ಮಿಕ್ಸ್ ಮಾಡಿದ್ರೆ ಆಯ್ತು. ಕೊತ್ತಂಬರಿ ಸೊಪ್ಪು ಇರ್ಲಿಲ್ಲ, ಹಾಗಾಗಿ ನಾನು ಮತ್ತೆ ಕೊತ್ತಂಬರಿ ಸೊಪ್ಪೇನು ಹಾಕ್ಲಿಲ್ಲ ಇವತ್ತು. ಇದ್ ಬಂದು ಪಡ್ಡು ತವಾ. ನಮ್ಮನೆಯವರು <laughs> ವಿಡಿಯೋ ಮಾಡ್ತಾ ಇದ್ರು, ನೋಡು ಇಲ್ಲಿ ಪಡ್ಡು ತವಾ ಇದೆ ಅಂತ. ನಾನು ಯಾವಾಗ್ಲೂ ನಮ್ಮನೆಯವ್ರಿಗೆ ಕೇಳ್ತಾ ಇರ್ತೀನಿ ಒಂದು ಪಡ್ಡು ತವಾ ತಗೊಳ್ಬೇಕು ಅಂತ. ಬದ್ನೆಕಾಯಿ ಗೊಜ್ಜು ನಾನು ಮಿಕ್ಸ್ ಮಾಡಿರ್ಲಿಲ್ಲ. ಈ ಬದ್ನೆಕಾಯಿ ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಕೈ ತೊಳ್ಕೊಂಡ್ ಬರೋಣ ಅಂತ ಹೋಗಿದ್ದೆ. ಹಾಗೆ ಸುಮಾರು ಹೊತ್ತು ಉಪ್ಪು ಹುಡುಕಿದ್ದಾಗಿತ್ತು, ಅದಕ್ಕೆ ಸ್ನಾನಕ್ಕೆ ಹೋಗಿದ್ರಲ್ವಾ, ಹಾಗಾಗಿ ಅಂತೂ ಉಪ್ಪು ಸಿಕ್ತು. ಬದ್ನೆಕಾಯಿ ಗೊಜ್ಜು ಕೂಡ ರೆಡಿ ಮಾಡಿದ್ದಾಯ್ತು. ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರೆ, ಒಂದೊಂದ್ ಊರಲ್ಲಿ ಒಂದೊಂದ್ ತರ ಮಾಡ್ತಾರೆ ಈ ಬದ್ನೆಕಾಯಿ ಗೊಜ್ಜನ್ನ. ನಮ್ ಕಡೆ ಬದ್ನೆಕಾಯಿ ಗೊಜ್ಜು ಹೇಗ್ ಮಾಡ್ತಾರೆ ಅಂತ ನಾನ್ ಸಾಕಷ್ಟು ಬಾರಿ ವಿಡಿಯೋನಲ್ಲಿ ತೋರ್ಸಿದೀನಿ. ಬದ್ನೆಕಾಯಿ ಗೊಜ್ಜೆಲ್ಲ ಮಿಕ್ಸ್ ಮಾಡ್ಬಿಟ್ಟು ನಾನು ಮುಚ್ಬಿಟ್ಟು ಹಾಗೆ ಹೊರಗಡೆ ಹೋಗಿ ಕೂತ್ಕೊಂಡೆ ಸ್ವಲ್ಪ ಹೊತ್ತು. ಮಕ್ಳಿಗೆಲ್ಲರಿಗೂ ತಿನ್ನೋದಕ್ಕೆ ಬಿಸ್ಕೆಟ್ ಕೊಟ್ಟಿದ್ದೆ. ತನ್ವಿ ಅರ್ಧ ತಿಂದು ಅರ್ಧ ಹಾಗೆ ಇಟ್ಬಿಟ್ಟು ಹೋಗಿದ್ಲು, ಅದನ್ನ ಎಸೆಯೋದಕ್ಕೆ ಅಂತ ಹೊರಗಡೆ ಹೋಗಿದ್ದು. ಅತ್ಗೆ ಕೂಡ ಸ್ನಾನ ಮುಗಿಸ್ಕೊಂಡ್ ಬಂದ್ರು. ನಾವೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಮ್ಮ ಮತ್ತೆ ಅಣ್ಣ ಬರ್ತಾರೆ ಅಂತ ವೇಟ್ ಮಾಡ್ತಾ ಇದ್ವಿ ಊಟಕ್ಕೆ. ಗಂಟೆ ಸುಮಾರು 1:15 ಆಗಿತ್ತು. ಬರ್ತಾರೇನೋ ಅಂತ ತುಂಬಾ ಹೊತ್ತು ವೇಟ್ ಮಾಡಿದ್ವಿ. ಆಮೇಲೆ ಅವ್ರಿಗೆ ತುಂಬಾ ಲೇಟ್ ಆಗ್ತದೇನೋ ಅಂತ ಆಮೇಲೆ ನಾವು ಊಟಕ್ಕೆ ಹೋದ್ವಿ. ಯಾವಾಗ್ಲೂ ಸಾಮಾನ್ಯವಾಗಿ ಅಮ್ಮನ್ ಮನೆಗ್ ಬಂದಾಗ ನಾನು ಹೇಳ್ತಾ ಇರ್ತೀನಿ, ತನ್ವಿಗೆ ಅವ್ರ ಮಾವನ್ ಕಂಡ್ರೆ ತುಂಬಾ ಇಷ್ಟ ಅಂತ. ಇವ್ರು ಬಂದಾಗೆಲ್ಲಾನು ಇರೋದೇ ಅವಳು ಅವ್ರ ಜೊತೆ ಮಮ್ಮ ಮಮ್ಮ ಅಂತ ಕರಿತಾ ಇರ್ತಾಳೆ. ಅವಳು ಕರೆಯೋದು ಮಮ್ಮ ಅಂತೇನೆ. ಹಾಗೆ ನಾನಿಲ್ಲಿ ಅತ್ಗೆ ಜೊತೆ ಮಾತಾಡ್ತಾ ಹಪ್ಳ ಕರಿತಾ ಇದ್ದೆ ಊಟಕ್ಕೆ. ಅದ್ಕೆ ಇಲ್ಲಿ ಸಾರಿಗೆ ಒಗ್ಗರಣೆ ಹಾಕಿರ್ಲಿಲ್ಲ, ಹಾಗಾಗಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತೀನಿ ಅಂತ ರೆಡಿ ಮಾಡ್ತಾ ಇದ್ರು. ನಾನ್ ಹೇಳ್ತಾ ಇದ್ದೆ, ನೀವ್ ಹೇಳಿ ಹೋಗಿದ್ದಿದ್ರೆ ನನ್ ಸಾರಿಗೆ ಒಗ್ಗರಣೆ ಹಾಕಿಡ್ತಾ ಇದ್ದೆ, ನನ್ಗೂ ಕೂಡ ಗೊತ್ತಾಗ್ಲಿಲ್ಲ ಅಂತ. ಇವತ್ತು ಕುಂಬಳಕಾಯಿ ಹುಳಿ ಮಾಡಿದ್ರು ಅದಕ್ಕೆ. ತನ್ವಿ ನೋಡಿ ಇವ್ರನ್ ಕರ್ಕೊಂಡು ಆಟ ಆಡ್ತಾ ಇದ್ದಾಳೆ. ಇವ್ರು ಬಂದ್ರೆ ತುಂಬಾ ಸೈಲೆಂಟ್ ಆಗಿರ್ತಾಳೆ, ಇವ್ರ ಜೊತೆ ಆಟ ಆಡ್ಕೊಂಡು ಸುಮ್ನೆ ಇರ್ತಾಳೆ. ಹೇಳೋಷ್ಟು ಅಂದ್ರೆ ಗಲಾಟೆ ಏನು ಮಾಡೋದಿಲ್ಲ ಅವಳು. ತೇಜಸ್ ತನ್ವಿ ಇಬ್ರೇ ಇದ್ರೆ ಹೊಡ್ಕೊಳ್ತಾರಂತೆ, ಅಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ. ಅದಕ್ಕೆ ಇಲ್ಲಿ ಮಕ್ಳಿಗೆಲ್ಲ ಊಟಕ್ಕೆ ತಟ್ಟೆ ಇಟ್ಟಿದ್ರು. ನಾನು ಕೂಡ ನೀರು ಹಾಗೆ ಕುಡಿಯೋದಕ್ಕೆ ಗಂಜಿ ಎಲ್ಲ ಇಡ್ತಾ ಇದ್ದೆ. ಮಕ್ಳಿಗೆಲ್ಲ ಹಶ್ವೆ ಆಗಿತ್ತು, ಹಾಗೆ ನಮ್ಗೂನು ಹಶ್ವೆ ಆಗಿತ್ತು. ಹಾಗಾಗಿ ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡೋಣ ಅಂತ ಎಲ್ಲರಿಗೂ ಕೂಡ ಒಟ್ಟಿಗೆ ಬಡಿಸಿದೀವಿ. ನಾವು ಊಟ ಮಾಡ್ತಾ ಇರುವಾಗ ಮಧ್ಯದಲ್ಲಿ ಅಣ್ಣ ಮತ್ತೆ ಅಮ್ಮ ಬಂದ್ರು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನ ಸಾಕಷ್ಟು ಅಮ್ಮನ ಮನೆಯ ವಿಡಿಯೋಸು ಬರತ್ತೆ, ಕಾಯ್ತಾ ಇರಿ ಆಯ್ತಾ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.